ಪ್ರಿಯ ಕನ್ನಡಿಗರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ನಾನು ಇವತ್ತು ನಿಮಗೆ ಒಂದು ಅದ್ಭುತವಾದ ವಿಡಿಯೋವನ್ನು ತೋರಿಸುತ್ತೇನೆ. ಇದರ ಮಹತ್ವ ಏನು ಎಂಬುದನ್ನು ನೀವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳಿ. ಇವತ್ತಿನ ವಿಡಿಯೋ ಜಗತ್ತಿನ ಶ್ರೇಷ್ಠ ದೇವತೆ ತಾಯಿಯ ಕುರಿತಾಗಿದೆ. ಎಸ್ ಹೌದು, ತಾಯಿಯ ಕುರಿತಾದ ವಿಡಿಯೋವನ್ನು ನಾನು ಯಾಕೆ ಮಾಡುತ್ತಿದ್ದೇನೆ ಎಂದರೆ ತಾಯಿಯ ಮಹತ್ವ ಕೆಲವು ಜನರಿಗೆ ಗೊತ್ತಿಲ್ಲ. ಎಸ್ ಹೌದು, ಅದನ್ನು ನಾನು ಬಗೆಹರಿಸಲು ಇವಾಗ ಪ್ರಯತ್ನ ಪಟ್ಟಿದ್ದೇನೆ. ತಾಯಿಯನ್ನು ಕೆಲವರು ಕೀಳಾಗಿ ಅಸಡ್ಯವಾಗಿ ಕಾಣುತ್ತಾರೆ. ತಾಯಿಯ ಬೆಲೆ ಗೊತ್ತೇ ಇರುವುದಿಲ್ಲ. ತಾಯಿ ಅಂದರೆ ಕೀಳು ಎನ್ನುತ್ತಾರೆ, ತಾಯಿಯು ಹೀಗೆ ಇರಬಾರದು ಎನ್ನುತ್ತಾರೆ. ಹಾಗಾದರೆ ತಾಯಿಯು ಯಾವ ರೀತಿ ಇದ್ದಾಳೆ, ತಾಯಿಯ ಶ್ರೇಷ್ಠತೆ ಏನು ಎಂಬುದನ್ನು ನಾವು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ಜಗತ್ತಿನಲ್ಲಿ ಎಲ್ಲ ಶ್ರೇಷ್ಠ ದೇವತೆಗಳಿಗೂ ಹೆಚ್ಚು ಶ್ರೇಷ್ಠ ದೇವತೆ ಯಾರು ಎಂದರೆ ಅದು ತಾಯಿ. ಹಾಗಾದರೆ ತಾಯಿಯು ಯಾಕೆ ಶ್ರೇಷ್ಠ ದೇವತೆಯಾಗಿದ್ದಾಳೆ ಎಂಬುದನ್ನು ನಾವು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ತಾಯಿಯನ್ನು ದೇವರಿಗಿಂತ ಶ್ರೇಷ್ಠ ಎನ್ನುತ್ತೆ ಜಗತ್ತು. ತಾಯಿ ಎಂದರೆ ಭೂಮಿ, ತಾಯಿ ಎಂದರೆ ಸಹನೆ, ತಾಯಿ ಎಂದರೆ ತಾಳ್ಮೆ, ಪರಿಶುದ್ಧ ಮನಸ್ಸು, ತ್ಯಾಗಮಯಿ, ತನ್ನ ಮಕ್ಕಳಿಗೋಸ್ಕರ ಎಲ್ಲ ಕಷ್ಟಗಳನ್ನು ಮೆಟ್ಟಿ ನಿಲ್ಲುವ ದೇವತೆ. ಒಂದು ವೇಳೆ ಕಷ್ಟ ಕಾಲದಲ್ಲಿ ತನ್ನ ಮಕ್ಕಳಿಗೋಸ್ಕರ ತನ್ನ ಪ್ರಾಣವನ್ನು ಸಹ ಧಾರೆ ಎರೆಯುವ ಏಕೈಕ ಜೀವಿ ಎಂದರೆ ಅದು ತಾಯಿ. ಅದಕ್ಕಾಗಿಯೇ ತಾಯಿಯನ್ನು ದೇವರಿಗಿಂತ ಸಾವಿರ ಪಟ್ಟು ಶ್ರೇಷ್ಠ ಎನ್ನುತ್ತೆ ದೇವಲೋಕದ ದೇವಾನುದೇವತೆಗಳು. ಎಸ್, ಮನುಷ್ಯ ಜೀವಿಯಾಗಲಿ, ಪ್ರಾಣಿ ಜೀವಿಯಾಗಲಿ, ಪಕ್ಷಿ ಜೀವಿಯಾಗಲಿ, ಈ ಭೂಮಿ ಮೇಲೆ ಇರುವ ಎಲ್ಲ ಸಕಲ ಜೀವಿಗಳ ತಾಯಿಯು ಅತ್ಯಂತ ಶ್ರೇಷ್ಠ ದೇವತೆ ತಾಯಿ ಎಂದು ಹೇಳಲಾಗುತ್ತದೆ. ಅದಕ್ಕೆ ನಮ್ಮೆಲ್ಲರಿಗೂ ನಮ್ಮ ನಮ್ಮ ಹೆತ್ತ ತಾಯಿಯರ ಋಣ ತೀರಿಸಲು ಸಾಧ್ಯವಿಲ್ಲ ಮತ್ತು ಸಾಧ್ಯವಾಗುವುದೂ ಇಲ್ಲ. ಕಾರಣ, ತಾಯಿಯ ಋಣ ಯಾಕೆ ತೀರಿಸಲು ಸಾಧ್ಯವಿಲ್ಲ ಎಂಬುದನ್ನು ನಾವು ಇವಾಗ ತಿಳಿದುಕೊಳ್ಳೋಣ. ಜಗತ್ತಿನಲ್ಲಿ ಎಲ್ಲ ಭಾಗದಲ್ಲೂ ದೇವರು ಬರಲಾಗುವುದಿಲ್ಲ ಎನ್ನುವ ವಿಚಾರಕ್ಕೆ ದೇವರು ತಾಯಿಯನ್ನು ಸೃಷ್ಟಿ ಮಾಡಿದ್ದ ಎನ್ನುವ ಮಾತು ನಾವು ನೀವೆಲ್ಲರೂ ಕೇಳಿದ್ದೇವೆ. ತಾಯಿಯು ತನ್ನ ಮಕ್ಕಳಿಗಾಗಿ ಮಾಡಿದ ತ್ಯಾಗಕ್ಕೆ ಎಷ್ಟೇ ಜನ್ಮ ಅವಳ ಸೇವೆ ಮಾಡಿದರೂ ಅವಳ ಋಣ ತೀರಿಸಲು ಸಾಧ್ಯವಾಗುವುದಿಲ್ಲ. ಎಸ್, ಅಂತಹ ತಾಯಿಯ ಋಣ ತೀರಿಸಲು ಮುಂದಾದ ಒಬ್ಬ ಮಗನ ಬಗ್ಗೆ ಕುರಿತಾದ ವಿಡಿಯೋವನ್ನು ನಾವು ಇವಾಗ ನೋಡೋಣ. ಮಗನು ತಾಯಿಗೆ, ಅಮ್ಮ ನನಗಾಗಿ ನೀನು ಅದನ್ನು ಮಾಡಿದ್ದೀನಿ ಇದನ್ನು ಮಾಡಿದ್ದೀನಿ ಎನ್ನುವ ಮಾತುಗಳು ನನಗೆ ಸಹಿಸಿಕೊಳ್ಳಲಾಗುತ್ತಿಲ್ಲ, ದಿನಲೂ ಹೀಗೆ ಹೇಳುತ್ತೀಯಾ ನೀನು ಎಂದು ಕೇಳುತ್ತಾನೆ. ನನಗಾಗಿ ನೀನು ಏನು ಮಾಡಿದ್ದೀಯಾ ಹೇಳಿಬಿಡು, ಇವತ್ತೇ ನಿನ್ನೆಲ್ಲ ಋಣ ತೀರಿಸಿ ಬಿಡುವೆ ಎಂದು ಮಗನು ತನ್ನ ತಾಯಿಯನ್ನು ಕೇಳುತ್ತಾನೆ. ಅದಕ್ಕೆ ಉತ್ತರವಾಗಿ ತಾಯಿ, ನನ್ನ ಋಣ ತೀರಿಸಲು ನಿನಗೆ ಸಾಧ್ಯವಿದೆಯಾ ಎಂದು ತನ್ನ ಮಗನನ್ನು ಕೇಳುತ್ತಾಳೆ. ಆಗ ಮಗನು, ಹೌದು, ಅದಕ್ಕಾಗಿ ನಾನು ಏನು ಮಾಡಬೇಕು ಹೇಳು ತಾಯಿ ಎಂದು ತನ್ನ ತಾಯಿಯನ್ನು ಕೇಳುತ್ತಾನೆ. ಆವಾಗ ತಾಯಿಯು ಇವತ್ತು ಒಂದು ದಿನ ನನ್ನ ಕೋಣೆಯಲ್ಲಿ ನನ್ನ ಪಕ್ಕ ಮಲಗು, ನನ್ನೆಲ್ಲ ಋಣ ನೀನು ತೀರಿಸದಂತಾಗುತ್ತದೆ ಎಂದು ಹೇಳುತ್ತಾಳೆ ತಾಯಿಯು ತನ್ನ ಮಗನಿಗೆ. ಆಗ ಮಗನು ಹೇಳುತ್ತಾನೆ, ಇಷ್ಟು ಸುಲಭವೇ ನಿನ್ನ ಋಣ ತೀರಿಸಲು ಎಂದು ಕೇಳುತ್ತಾನೆ ತಾಯಿಗೆ. ಆಯ್ತು, ಇವತ್ತಿನ ದಿನ ನಾನು ನಿನ್ನ ಕೋಣೆಯಲ್ಲಿ ಮಲಗುವೆ ತಾಯಿ ಎಂದು ತನ್ನ ತಾಯಿಗೆ ಹೇಳುತ್ತಾನೆ ಮಗನು. ರಾತ್ರಿ ಆಗುತ್ತಿದ್ದಂತೆ ಮಗನನ್ನು ಕರೆದಳು ತಾಯಿ. ತಾಯಿ ಮಗ ಇಬ್ಬರು ಮಲಗಿದರು. ಮಗನಿಗೆ ನಿದ್ದೆ ಬರುತ್ತಿರುವ ಸಂದರ್ಭದಲ್ಲಿ ತಾಯಿ ಅವನನ್ನು ಎಚ್ಚರಿಸಿದಳು. ಆವಾಗ ತಾಯಿ ಮಗನಿಗೆ, ಮಗ, ನನಗೆ ತುಂಬಾ ಬಾಯಾರಿಕೆ ಆಗುತ್ತಿದೆ, ಸ್ವಲ್ಪ ನೀರು ತಂದು ಕೊಡು ಎಂದು ತಾಯಿಯು ತನ್ನ ಮಗನಿಗೆ ಹೇಳುತ್ತಾಳೆ. ಆಗ ಮಗನಿಗೆ ನಿದ್ದೆಯಿಂದ ಎಚ್ಚರಿಸಿದ ಕೋಪ ಇದ್ದರೂ ಸಹ ಸಮಾಧಾನದಿಂದ ಉತ್ತರಿಸುತ್ತಾನೆ. ಸರಿ ಅಮ್ಮ, ನಾನು ನಿನಗೆ ನೀರು ತಂದು ಕೊಡುತ್ತೇನೆ ಎಂದು ಮಗನು ಹೇಳುತ್ತಾನೆ. ಮಗ ನೀರು ತಂದು ಕೊಡುತ್ತಿದ್ದಂತೆ ಸ್ವಲ್ಪ ನೀರು ಕುಡಿದು ಮಗನ ಹಾಸಿಗೆಯ ತುಂಬ ನೀರು ಹಾಕುತ್ತಾಳೆ. ಆವಾಗ ಮಗನು, ಅಮ್ಮ, ಇದೇನು ನಿನ್ನ ಕೆಲಸ, ನೀನು ನೀರು ಚೆಲ್ಲಿದರೆ ನಾನು ಹೇಗೆ ನಿದ್ರಿಸಲಿ ಈ ಹಾಸಿಗೆಯಲ್ಲಿ ಎಂದು ಕೋಪದಿಂದ ತನ್ನ ತಾಯಿಯನ್ನು ಕೇಳುತ್ತಾನೆ. ಆವಾಗ ತಾಯಿಯು, ತಪ್ಪಾಯ್ತು ಮಗ, ವಯಸ್ಸಾಯಿತು, ಕೈಯಲ್ಲಿ ನೀರಿನ ಲೋಟ ಹಿಡಿಯುವ ಶಕ್ತಿಯೂ ನನ್ನಲ್ಲಿ ಇಲ್ಲ, ಹಾಗಾಗಿ ಕೈ ಜಾರಿತು, ಪರವಾಗಿಲ್ಲ, ಏನೂ ಆಗಲ್ಲ, ಅದರಲ್ಲೇ ಮಲಗು ಎನ್ನುತ್ತಾಳೆ ತಾಯಿ. ಆವಾಗ ಮಗನು, ಏನು ಕರ್ಮ ನನ್ನದು, ಇದೇ ಗೋಳಿನ ಬದುಕು ನನ್ನದಾಯಿತು, ಯಾವಾಗ ಈ ಮುದುಕಿಯಿಂದ ನೆಮ್ಮದಿ ದೊರೆಯುವುದೇ ನನಗೆ ಎಂದು ತನ್ನ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾನೆ ಮಗನು. ಹೀಗೆ ಸ್ವಲ್ಪ ಹೊತ್ತಾದ ಮೇಲೆ ಮಗನಿಗೆ ನಿದ್ದೆ ಬರಲಾರಂಭಿಸಿತು. ಮತ್ತೆ ಮಗನನ್ನು ಎಚ್ಚರಿಸಿ ನೀರು ತಂದು ಕೊಡಲು ಹೇಳಿದಳು ತಾಯಿ. ಮಗ ಕೋಪದಿಂದ ಎದ್ದು ಮತ್ತೆ ಗೋಣಗಾಟದಲ್ಲಿ ನೀರು ತಂದು ಕೊಡುವನು. ತಾಯಿ ಮೊದಲಿನ ಹಾಗೆ ಸ್ವಲ್ಪ ನೀರು ಕುಡಿದು ಮಗನ ಹಾಸಿಗೆ ಮೇಲೆ ನೀರನ್ನು ಹಾಕುತ್ತಾಳೆ. ಆಗ ಮಗನು, ಅಮ್ಮ, ನಿನಗೆ ಬುದ್ಧಿ ಇಲ್ಲವೇ? ನನ್ನ ಹಾಸಿಗೆ ನೀನು ಒದ್ದೆ ಮಾಡುತ್ತಲೇ ಹೋದರೆ ನಾನು ಹೇಗೆ ನಿದ್ರಿಸಲಿ? ಈ ನರಕ ನನಗೆ ಬೇಡ, ನಾನು ನನ್ನ ಕೋಣೆಯಲ್ಲೇ ಮಲಗುವೆ, ನೀನು ಬೇಡ, ನಿನ್ನ ಋಣವೂ ಬೇಡ. ತಾಯಿ ಮಗನನ್ನು ಕರೆದು ಜೋರಾಗಿ ಹೊಡೆಯುವಳು. ಯಾಕೆ ಹೊಡೆದೆ ಎಂದು ಕೋಪದಲ್ಲಿ ಕೇಳುತ್ತಾನೆ ಮಗನು. ತಾಯಿ ಹೇಳುತ್ತಾಳೆ, ಇವತ್ತು ನಿನ್ನ ಹಾಸಿಗೆ ನೀರಾಯಿತೆಂದು ನನ್ನ ಮೇಲೆ ಅಷ್ಟು ಕೋಪದಲ್ಲಿ ನೀನು ನನಗೆ ಮಾತನಾಡಿಸಿದೆ. ನೀನು ಚಿಕ್ಕವನಿದ್ದಾಗ ನನ್ನ ಪಕ್ಕದಲ್ಲಿ ನಿನ್ನ ಮಲಗಿಸಿಕೊಂಡಾಗ ನೀನು ಮೂತ್ರ ಮಾಡಿದರೆ ಆ ಜಾಗದಲ್ಲಿ ನಾನು ಮಲಗಿ ನಿನ್ನ ಬೆಚ್ಚಗಿರಿಸುತ್ತಿದ್ದೆ. ಎಡಕ್ಕೆ ಮೂತ್ರ ಮಾಡಿದರೆ ನಿನ್ನನ್ನು ನನ್ನ ಬಲಗಡೆ ಮಲಗಿಸಿ ನಿನ್ನ ಮೂತ್ರದಲ್ಲಿ ನಾನು ಮಲಗುತ್ತಿದ್ದೆ. ಒಂದು ವೇಳೆ ನೀನು ಅಲ್ಲಿಯೂ ಮೂತ್ರ ಮಾಡಿದರೆ ನನ್ನ ಎದೆಯ ಮೇಲೆ ಮಲಗಿಸಿಕೊಳ್ಳುತ್ತಿದ್ದೆ. ನಿನ್ನ ಹಾಸಿಗೆ ಬರೀ ನೀರಿನಿಂದ ಒದ್ದೆಯಾಗಿದೆ, ಆದರೆ ನಿನ್ನ ಹೊಲಸಿನಿಂದ ನನ್ನ ಹಾಸಿಗೆ ಒದ್ದೆ ಮಾಡಿದರೂ ನಾನು ನಿನ್ನ ಭಾರವೆಂದು ದೂರಲಿಲ್ಲ. ಆದರೆ ನೀನು ನನಗೆ ವಯಸ್ಸಾದ ಕಾರಣ ನನ್ನ ಬಗೆಗೆ ಅಗೌರವ ನುಡಿಗಳನ್ನಾಡುವೆಯಾ? ಈ ಜಗತ್ತಿನಲ್ಲಿ ತಾಯಿಯ ಋಣ ಯಾವ ಮಗನಿಗೂ ತೀರಿಸಲು ಸಾಧ್ಯವಿಲ್ಲ. ಎಸ್, ಹೌದು, ಸಾಧ್ಯವಿಲ್ಲ ಅನ್ನುವುದನ್ನು ಅರಿತುಕೊಂಡನು ಮಗನು. ಎಸ್, ಮಗನಿಗೆ ತಾನು ಮಾತನಾಡಿದ ನುಡಿಗಳು ತನಗೆ ನಾಚಿಕೆ ತರಿಸಿದವು. ತಾಯಿಯ ಕಾಲಿಗೆ ಬಿದ್ದು ಕ್ಷಮೆಯನ್ನು ಕೇಳುತ್ತಾನೆ. ತಾಯಿಯನ್ನು ಚೆನ್ನಾಗಿ ನೋಡಿಕೊಳ್ಳುವ ಜವಾಬ್ದಾರಿಯನ್ನು ಹೊತ್ತುಕೊಂಡು.
ನಮಗಾಗಿ ತನ್ನೆಲ್ಲ ಆಸೆಗಳನ್ನು ಬದಿಗೊತ್ತಿ ಕೇವಲ ಮಕ್ಕಳಿಗಾಗಿ ಬದುಕುವ ಜೀವ ತಾಯಿ. ಅಂತಹ ಜಗತ್ತಿನ ಎಲ್ಲ ತಾಯಂದಿರಿಗೆ ನನ್ನ ನಮನಗಳು. ಹಾಗೆ ತಾಯಿಯನ್ನು ನಾಯಿಯಂತೆ ನೋಡದಿರಿ. ತಾಯಿ ಇಲ್ಲದೆ ಜಗವೆಲ್ಲ ನಮ್ಮ ಜೊತೆಗಿದ್ದರೂ ತಾಯಿ ಎಂಬ ಶ್ರೇಷ್ಠ ಚೈತನ್ಯ ಇಲ್ಲದ ಕೊರಗು ನರಕಕ್ಕಿಂತ ಕೀಳಾಗಿ ಇರುತ್ತದೆ. ತಾಯಿಯನ್ನು ಗೌರವಿಸಿ, ತಾಯಿಯನ್ನು ಪೂಜಿಸಿ, ತಾಯಿಯನ್ನು ದೇವರಂತೆ ಕಾಣಿ, ತಾಯಿಯೇ ದೇವರು ಎಂದು ಭಾವಿಸಿ, ತಾಯಿಯನ್ನು ಸರ್ವಶ್ರೇಷ್ಠ ಎಂದು ತಿಳಿಯಿರಿ. ಎಸ್ ಹೌದು. ಹೀಗಾಗಿ ತಾಯಿ ಬಗೆಗಿನ ಕೆಲವು ಮಹತ್ವಗಳು ನಿಮಗೆ ಗೊತ್ತಿರಬೇಕು. ಎಸ್ ತಾಯಿ ಎಂದರೆ ಮುನ್ನೂರ ಅರವತ್ತೈದು ದಿನಾನು ನಿರಂತರ ವಿಶ್ರಾಂತಿ ಇಲ್ಲದೆ ಹಗಲು ಇರುಳು ದುಡಿಯುವ ಜಗತ್ತಿನ ಏಕೈಕ ದೇವತೆ ತಾಯಿಯಾಗಿದ್ದಾಳೆ. ಎಸ್ ಇನ್ನು ತಾಯಿಯ ಬಗೆಗೆ ಹೇಳುವುದಾದರೆ ತೋರಿಕೆ ಇಲ್ಲ, ಆಡಂಬರ ಇಲ್ಲ, ಸದ್ದಿಲ್ಲ, ಗದ್ದಲವಿಲ್ಲ, ಮುಗ್ಧತೆಯಿಂದ ಕೂಡಿದ ದೇವತೆಯಾಗಿದ್ದಾಳೆ ತಾಯಿ. ಎಲ್ಲೇ ಇರಲಿ, ಹೇಗೆ ಇರಲಿ, ಯಾವ ಊರು ಆಗಲಿ, ಯಾವ ಜಾತಿಯಾಗಲಿ, ಪ್ರಾಣಿಯೇ ಆಗಲಿ, ಮನುಷ್ಯನೇ ಆಗಲಿ, ಅಮ್ಮ ಅಮ್ಮನೇ, ಅವಳೇ ಮೊದಲು, ಅವಳೇ ಶ್ರೇಷ್ಠ ದೇವತೆ. ಯಾವುದೇ ದೇಶ, ಯಾವುದೇ ಮತ, ಏನೇ ಆದರೂ ಅಮ್ಮ ಅಮ್ಮನೇ. ಅಮ್ಮನ ಪ್ರೀತಿ ಮುಂದೆ ಎಲ್ಲ ನಶ್ವರ. ಇದ್ದಾಗ ಸಮಯ ಸಿಕ್ಕಾಗ ಎಷ್ಟು ಆಗುತ್ತೋ ಅಷ್ಟು ತಾಯಿ ಜೊತೆ ಸಮಯ ಕಳೆಯಬೇಕು. ಇಡೀ ಜಗತ್ತಿನಲ್ಲಿ ನಮಗೋಸ್ಕರ ದುಡಿಯುವ ಏಕೈಕ ಜೀವ ಎಂದರೆ ಅದು ತಾಯಿ. ನಮ್ಮ ತಂದೆ ತಾಯಿಗಳು ನಮಗಾಗಿ ಪಟ್ಟಂತಹ ಕಷ್ಟಗಳನ್ನು ನೋಡಿ ನಾವು ಬದುಕಬೇಕೇ ಹೊರತು ಈ ಸಮಾಜದಲ್ಲಿ ನಡೆಯುವಂತಹ ನವರಂಗಿ ಆಟಗಳಿಗಲ್ಲ. ಎಸ್ ತಾಯಿಯ ತ್ಯಾಗದ ಮುಂದೆ ಜಗತ್ತು ಕೂಡ ಶೂನ್ಯಯಾಗಿದೆ. ಕಾರಣ ನೋಡುವುದಾದರೆ ಇದಕ್ಕೆ ಪ್ರಸ್ತುತವೆಂಬಂತೆ ಒಮ್ಮೆ ಅಜ್ಜಿಯೊಬ್ಬಳು ಒಂದು ಮನೆಯ ಮುಂದೆ ಭಿಕ್ಷೆ ಬೇಡುತ್ತಿದ್ದಳು. ಒಳಗಿನಿಂದ ಗರ್ಭಿಣಿಯೊಬ್ಬಳು ಅಜ್ಜಿಗೆ ಅನ್ನ ತಂದುಕೊಟ್ಟಳು. ಅಜ್ಜಿ ಅವಳಿಗೆ ಎಷ್ಟು ತಿಂಗಳಮ್ಮ ಮೊದಲ ಹೆರಿಗೆ ಎಂದು ಕೇಳಿದಾಗ, ಹೌದು ಅಜ್ಜಿ, ಮೊದಲ ಹೆರಿಗೆ, ನನಗೆ ಆರು ತಿಂಗಳು ಎಂದು ಗರ್ಭಿಣಿ ಹೇಳುತ್ತಾಳೆ. ಹೌದಾ, ಒಳ್ಳೆದಾಗ್ಲಮ್ಮ, ಹೆದರಬೇಡ, ನೋವೇನೂ ಆಗುವುದಿಲ್ಲ. ಮಕ್ಕಳಿದ್ದು ಭಿಕ್ಷೆ ಬೇಡಿ ಅನ್ನ ಉಣ್ಣುವಾಗ ಆಗುವಷ್ಟು ನೋವು ಹೆರಿಗೆ ಆಗುವಾಗ ಖಂಡಿತ ಆಗುವುದಿಲ್ಲ ಎನ್ನುತ್ತಾಳೆ ಅಜ್ಜಿ. ಎಸ್ ಎನ್ನುತ್ತಾ ಅಜ್ಜಿ ಮುಂದೆ ಸಾಗಿದಳು. ಪಾತ್ರೆಯನ್ನು ಹಿಡಿದು ಬರೀ ಭಿಕ್ಷೆ ಬೇಡಲು ಬಂದವಳಲ್ಲ ತಾಯಿ ನಾನು, ಸಾಕಿ ಸಲುಹಿ ಪ್ರೀತಿ ಪ್ರೇಮವನ್ನು ಹಂಚಿ ಬಂದವಳು ತಾಯಿ ನಾನು. ಕಾರಣ ಈ ಅಜ್ಜಿಗೆ ಅಷ್ಟೊಂದು ನೋವು ಮಾಡಿದ್ದಾರೆ ಅವರ ಮಕ್ಕಳು. ಎಸ್ ಹೌದು, ಇಂದಿನ ಮಕ್ಕಳ ಪರಿಸ್ಥಿತಿ ಮತ್ತು ತಾಯಿಯ ಪರಿಸ್ಥಿತಿ ಅಂದರೆ ತಾಯಿಯನ್ನು ಯಾವುದೇ ಕಾರಣಕ್ಕೂ ಮಕ್ಕಳು ಚೆನ್ನಾಗಿ ನೋಡಿಕೊಳ್ಳುವುದೇ ಇಲ್ಲ. ಕಾರಣ ಇವಾಗಿನ ಜನರೇಷನ್ ಹಾಗಾಗಿದೆ. ಹೀಗಾಗಿ ತಾಯಿಯನ್ನು ಹೂವಿನಂತೆ ನೋಡಿಕೊಳ್ಳಿ, ತಾಯಿಯನ್ನು ಪ್ರೀತಿಸಿ, ತಾಯಿಯನ್ನು ಪ್ರೇಮಿಸಿ, ತಾಯಿಯನ್ನು ಗೌರವಿಸಿ, ತಾಯಿಯನ್ನು ದೇವರಂತೆ ಪೂಜಿಸಿ, ತಾಯಿಯನ್ನು ತಲೆ ಮೇಲೆ ಹೊತ್ತಿ ತಿರುಗಾಡಿ, ತಾಯಿ ಹೆಮ್ಮೆ ಪಡುವಂತೆ ಬೆಳೆಯಿರಿ, ತಾಯಿ ಹೆಮ್ಮೆ ಪಡುವಂತೆ ನಿಮ್ಮ ನಡತೆಗಳನ್ನು ಬೆಳೆಸಿಕೊಳ್ಳಿ. ಇದು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ದಯವಿಟ್ಟು ನೀವೆಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಎಂದು ಹೇಳುತ್ತಾ ನಾನು ಇವತ್ತಿನ ವಿಡಿಯೋವನ್ನು ಮುಗಿಸುತ್ತೇನೆ. ನಮಸ್ಕಾರ.